Hello everyone, welcome back to my YouTube channel. ನಾನು ನಿಮ್ಮ Chandana Sandeep. I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನೀವೆಲ್ಲ ತಮ್ಮನ್ನ ನೋಡಿದ ಹಾಗೇನೆ ಗರ್ಲ್ ಬೇಬಿ ಸಿಂಪ್ಟಮ್ಸ್ನ ಇವತ್ತು ತಿಳಿಸ್ತಾ ಇದ್ದೀನಿ. ಸೊ ಕಳೆದ ವ್ಲಾಗಲ್ಲಿ ನಾನು ಬೇಬಿ ಬಾಯ್ ಸಿಂಪ್ಟಮ್ಸ್ನ ನಾನು ತಿಳಿಸಿದ್ದೆ. ಸೊ ಇವತ್ತಿನ ಈ ವ್ಲಾಗನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಿಡಿಯೋ ನೋಡ್ತಾ ಇದ್ರೆ ಇನ್ನು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಹಾಗೆಯೇ ಆಲ್ ಅನ್ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಹೆಣ್ಮಕ್ಳು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಪ್ರತಿಯೊಂದು ಮನೇಲೂ ಕೂಡ ಒಂದಾರು ಅಟ್ಲೀಸ್ಟ್ ಹೆಣ್ಮಗು ಇರಲಿ ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವತ್ತು ನಾನು ತಿಳಿಸ್ತಿರುವಂತಹ ಬೇಬಿ ಗರ್ಲ್ ಸಿಂಪ್ಟಮ್ಸ್ ಅಲ್ಲಿ ಅಟ್ಲೀಸ್ಟ್ ನಿಮಗೆ 2ರಿಂದ 3 ಸಿಂಪ್ಟಮ್ಸ್ ಆದ್ರೂ ನಿಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ಕಂಡು ಬಂದ್ರೆ ನಿಮಗೆ ಗರ್ಲ್ ಬೇಬಿ ಆಗುವಂತ ಸಾಧ್ಯತೆ ತುಂಬಾ ಇದೆ ಅಂತ ಅರ್ಥ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. So baby girl first symptoms ನಾವು ನೋಡೋದಾದ್ರೆ ಮಾರ್ನಿಂಗ್ ಸಿಕ್ನೆಸ್ ತುಂಬಾನೇ ಇರುತ್ತೆ. ಸೊ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದೇ ಒಂದು ಫಸ್ಟ್ ಸಿಂಪ್ಟಮ್ಸ್ ಅಂತ ಬರೋದು ನಾವು ಪ್ರೆಗ್ನೆಂಟ್ ಅಂತ ಫಸ್ಟ್ ಕನ್ಫರ್ಮ್ ಆದ್ಮೇಲೆ. ಸೊ ಮಾರ್ನಿಂಗ್ ಸಿಕ್ನೆಸ್ ತುಂಬಾನೇ ಇರುತ್ತೆ ಬೇಬಿ ಗರ್ಲ್ ಏನಾದ್ರು ನೀವು ಕ್ಯಾರಿಂಗ್ ಆಗಿದ್ದಾಗ. ಅಂಡ್ ಟೈರ್ಡ್ನೆಸ್ ಇರುತ್ತೆ. ಅಂಡ್ ಒಬ್ರೊಬ್ರಿಗೆ 3 ಮಂತ್ಸ್ ತನಕ ಅಷ್ಟೇ ವಾಮಿಟಿಂಗ್ ಎಲ್ಲ ಇರುತ್ತೆ. ಬಟ್ ಇನ್ನೂ ಕೆಲವರಿಗೆ throughout pregnancy vomiting and tiredness ತುಂಬಾನೇ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಸೊ ಗರ್ಲ್ ಬೇಬಿ ನೀವೇನಾದ್ರು ಕ್ಯಾರಿಂಗ್ ಆದಾಗ ಸ್ವಲ್ಪ ಹಾರ್ಮೋನ್ ತುಂಬಾನೇ ಇಂಬ್ಯಾಲೆನ್ಸಿಂಗ್ ಆಗಿರುತ್ತೆ. ಸೊ ಹಾಗಾಗಿ ನಿಮಗೆ ತುಂಬಾ ಒಂದು ರೀತಿಯ ಒಂದು ವಾಮಿಟಿಂಗ್ ಆಗಿರ್ಬೋದು, ಟೈರ್ಡ್ನೆಸ್ ಆಗಿರ್ಬೋದು ತುಂಬಾನೇ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಸೆಕೆಂಡ್ ಸಿಂಪ್ಟಮ್ಸ್ ಬಗ್ಗೆ ಮಾತಾಡೋದಾದ್ರೆ ಮೂಡ್ ಸ್ವಿಂಗ್ಸ್. ಮೂಡ್ ಸ್ವಿಂಗ್ಸ್ ತುಂಬಾನೇ ಆಗ್ತಾ ಇರುತ್ತೆ. ಸೊ ಇನ್ ಕೇಸ್ ಏನಾದ್ರು ನೀವು ಬೇಬಿ ಗರ್ಲಿಗೆ ನೀವು ಕ್ಯಾರಿಂಗ್ ಆದಾಗ ಸೊ ಹಾರ್ಮೋನ್ಸ್ ತುಂಬಾನೇ ಇಂಬ್ಯಾಲೆನ್ಸಿಂಗ್ ಆಗಿರೋದ್ರಿಂದ ಜಾಸ್ತಿ ಮೂಡ್ ಸ್ವಿಂಗ್ಸ್ಗಳು ಬರ್ತಾ ಇರತ್ತೆ. ಸೊ ಏನೇನೋ ತಲೆಯಲ್ಲಿ ಯೋಚನೆ ಬರ್ತಾ ಇರತ್ತೆ ಆ್ಯಂಡ್ ಸಿಡುಕ್ತಾ ಇರ್ತೀವಿ, ತುಂಬಾನೇ ಸಿಟ್ ಸಿಟ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಇದೆಲ್ಲ ಕಾಮನ್ ಆಗಿರುತ್ತೆ. ಸೊ ಮೂಡ್ ಸ್ವಿಂಗ್ಸ್ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳಿ ತುಂಬಾನೇ ಒಂದು ವೆಯ್ಟ್ ಗೇನ್ ಆಗ್ತೀರಾ.
ಹೇಳ್ಬೋದು.
ಹಾಗೇನೆ ಬೇಬಿ ಬಂಪ್ ಏನಿದೆ ಅದು ಸ್ವಲ್ಪ ಬಿಗ್ ಸೈಜಲ್ಲೇ ಇರುತ್ತೆ ಅಂತ ಹೇಳ್ಬೋದು.
ಬಂಪ್ ಏನಿದೆ.
ತುಂಬಾನೇ ಚಬ್ಬಿ ಚಬ್ಬಿಯಾಗಿ ನೀವು ಕಾಣ್ತೀರಾ. ಸೊ ಎಲ್ಲ ನೀವು ವೆಯ್ಟ್ ಗೇನ್ ಅನ್ನೋ ಒಂದು ಸಿಂಪ್ಟಮ್ಸ್ ನಿಮಗೆ ಜಾಸ್ತಿ ನಿಮಗೆ ನೋಟಿಸ್ ಆಗುವಂಥದ್ದು 4ರಿಂದ 5 ತಿಂಗಳು ಮೇಲೆ. ಸೊ 4ರಿಂದ 5 ತಿಂಗಳ ಮೇಲೆ ನಿಮ್ಮ ಬೇಬಿ ಬಂಪ್ ಆಗಿರ್ಬೋದು, ಇಲ್ಲ ನಿಮ್ಮ ಬಾಡಿ ಆಗಿರ್ಬೋದು, ಹೋಲ್ ಬಾಡಿ ತುಂಬಾನೇ ಒಂದು ವೆಯ್ಟ್ ಗೇನ್ನ ನೀವು ನೋಡ್ತೀರಾ ಈ ಒಂದು ಸಿಂಪ್ಟಮ್ಸ್ ಅಲ್ಲಿ, ಬೇಬಿ ಗರ್ಲ್ ಸಿಂಪ್ಟಮ್ಸ್ ಅಲ್ಲಿ. ಸೊ ಫಿಫ್ತ್ ಸಿಂಪ್ಟಮ್ಸ್ ಬಗ್ಗೆ ಮಾತಾಡೋದಾದ್ರೆ food craving. So sugary items ತುಂಬಾನೇ ಇಷ್ಟ ಆಗುತ್ತೆ.
So food.
ಸೊ ಪ್ಯಾಸ್ಟ್ರೀಸ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಆ್ಯಂಡ್ ನಿಮಗೆ ತುಂಬಾನೇ ಒಂದು ಸ್ವೀಟ್ ಇರೋವಂಥ ಒಂದು ಫ್ರೂಟ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ಇಷ್ಟ ಆಗುತ್ತೆ. ಸೊ ನಾನ್ ವೆಜ್ ಆಗಿರ್ಬೋದು, ಇಲ್ಲ ಸಾಲ್ಟಿ ಐಟಮ್, ಸ್ಪೈಸಿ ಐಟಮ್ಗಿಂತನೂ ಕೂಡ ನಿಮಗೆ ಶುಗರ್ ಇರುವಂಥ ಸ್ವೀಟ್ ಐಟಮ್ಸ್ ತುಂಬಾನೇ ಇಷ್ಟ ಆಗುತ್ತೆ. ಸೊ ಸಿಕ್ಸ್ತ್ ಸಿಂಪ್ಟಮ್ಸ್ ಬಗ್ಗೆ ಮಾತಾಡೋದಾದ್ರೆ ಬೆಲ್ಲಿ ಶೇಪ್. ಸೊ ಬೆಲ್ಲಿ ಶೇಪಿಂದನೂ ಕೂಡ ನಮಗೆ ಹೆಣ್ಣು ಪಾಪುನೋ ಗಂಡು ಪಾಪುನೋ ಅಂತ ಐಡೆಂಟಿಫೈ ಮಾಡ್ತಾರೆ. ಅದು ಅಜ್ಜಿಂದಿರು ಆ ಥರ ಹಳೆ ಕಾಲದವರು ತುಂಬಾನೇ ಐಡೆಂಟಿಫೈ ಮಾಡೋರು ಶೇಪಿಂದ. ಸೊ ಕಳೆದ ಬ್ಲಾಗಲ್ಲಿ ನಾನು ಬೇಬಿ ಬಾಯ್ ಸಿಂಪ್ಟಮ್ಸ್ ಹೇಳಬೇಕಾದ್ರೆ ಹೇಳಿದ್ದೆ, ಬೆಲ್ಲಿ ಶೇಪ್ ಯಾವಾಗ ಡಿ ಶೇಪಲ್ಲಿ ಇರುತ್ತೆ, ಸೊ ಅವಾಗ ನಿಮಗೆ ಬೇಬಿ ಬಾಯ್ ಸಿಂಪ್ಟಮ್ಸ್ ಅಂತ. ಬಟ್ ಇಲ್ಲಿ ಗರ್ಲ್ ಬೇಬಿ ಅಂತ ಬಂದಾಗ ನಿಮ್ಮ ಬೆಲ್ಲಿ ನ್ಯಾವೆಲ್ ಏನಿರುತ್ತೆ, ನ್ಯಾವೆಲ್ ತುಂಬಾ ಉಬ್ಬದಾಗಿರಬೇಕು, ಶಾರ್ಪ್ ಆಗಿರಬೇಕು. ಸೊ ಶಾರ್ಪ್ ಆಗಿದ್ದಾಗ ನಿಮಗೆ ಒಂದು ಗರ್ಲ್ ಬೇಬಿ ಆಗುವಂಥ ಸಾಧ್ಯತೆ ತುಂಬಾ ಇರುತ್ತೆ ಅಂತ ಹೇಳ್ಬೋದು. ಸೊ ಯಾವಾಗಲೂ ಕೂಡ ಗರ್ಲ್ ಬೇಬಿಗೆ ಸ್ವಲ್ಪ ಹೊಟ್ಟೆ ತುಂಬಾ ಚೂಪಾಗಿರುವಂಥದ್ದು, ಸೊ ಡಿ ಶೇಪಲ್ಲಿ ಇರುವಂಥದ್ದಿಲ್ಲ. ಸೊ ಯಾವಾಗ ನೀವು ಈ ಬೆಲ್ಲಿ ಒಂದು ಶೇಪ್ನ ನೀವು ಐಡೆಂಟಿಫೈ ಮಾಡಬೇಕು ಅಂದರೆ, ಯಾವಾಗ 7 ಟು 8 ಮಂತ್ಸ್ ನೀವು ಕಂಪ್ಲೀಟ್ ಆಗೋ ಒಂದು ಸ್ಟೇಜಲ್ಲಿ ಆ ಒಂದು ಸಿಂಪ್ಟಮ್ಸ್ ನಿಮಗೆ ಕಂಡು ಬರುತ್ತೆ. ಸೊ ಅವಾಗ ನೀವು ಐಡೆಂಟಿಫೈ ಮಾಡ್ಕೊಳ್ಬೇಕು. ಬೆಲ್ಲಿ ಶೇಪ್ ಬಗ್ಗೆ ಇನ್ನೂ ಸ್ವಲ್ಪ ಮಾತಾಡೋದಾದ್ರೆ, ಸೊ ಕ್ಯಾರಿಂಗ್ ಮಿಡಲ್ ಅಂತ ಹೇಳ್ತಾರೆ. ಸೊ ಮಿಡಲಲ್ಲಿ ನಿಮಗೆ ಜಾಸ್ತಿ ಒಂದು ಬೇಬಿ ಬಂಪ್ ಇದೆ ಅಂತ ಹೇಳಿದ್ರೆ, so girl symptoms. In case ಏನಾದರೂ ಡಿ ಶೇಪಲ್ಲಿ ಹಾಗೇನೆ ಕ್ಯಾರಿಂಗ್ ಲೋ ಅಂತ ಹೇಳಿದ್ರೆ, ಸೊ ಅದು ಬಾಯ್ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಸೆವೆಂತ್ ಸಿಂಪ್ಟಮ್ಸ್ ನೋಡೋದಾದ್ರೆ ಹಾರ್ಟ್ ರೇಟ್. ಸೊ ಬೇಬಿದು ಹಾರ್ಟ್ ರೇಟ್ ಎಷ್ಟಿರಬೇಕು? ಸೊ ಇನ್ ಕೇಸ್ ಏನಾದ್ರು ಬೇಬಿ ಗರ್ಲಿಗೆ ನೀವೇನಾದ್ರು ಕ್ಯಾರಿಂಗ್ ಆದಾಗ ಬೇಬಿದು ಹಾರ್ಟ್ ರೇಟ್ 140ಕ್ಕಿಂತ ಜಾಸ್ತಿ ಇರುತ್ತೆ. ಆದರೆ ನೀವು ಫಸ್ಟು ಏನಿದೆ ಸ್ಕ್ಯಾನ್, ಸೊ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ನೀವು ಕನ್ಸಿಡರ್ ಮಾಡಬೇಡಿ. ಸೊ ಕೆಲವೊಂದು ಬೇಬಿದು 120 ಇರುತ್ತೆ, 110 ಇರುತ್ತೆ. ಅಗಸ್ತ್ಯಂದ್ರಲ್ಲಿ ಫಸ್ಟು ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ನನಗೆ 110 ಇತ್ತು. ಸೊ ಹಾಗಾಗಿ ಯಾವುದನ್ನು ಕೂಡ ಕನ್ಸಿಡರ್ ಮಾಡಬಾರ್ದು ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ. ಸೊ ಕೆಲವೊಂದು ಮಗುದು 170, 180 ತನಕನೂ ಕೂಡ ಇರುತ್ತೆ. ಸೊ ಹಾಗಾಗಿ ಸೆಕೆಂಡ್ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಂತ ಏನಿರುತ್ತೆ, ಸೊ ಸೆಕೆಂಡ್ ಪ್ರೆಗ್ನೆನ್ಸಿ ಸ್ಕ್ಯಾನಿಂದ ನೀವು ನೋಟಿಸ್ನ ಮಾಡಬೇಕು ಹೊರತು ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ನೀವು ಯಾವುದೇ ಕಾರಣಕ್ಕೂ ಅದು ಆ ಪ್ರೆಗ್ನೆನ್ಸಿ ಸ್ಕ್ಯಾನ್ ರಿಪೋರ್ಟ್ನ ಕನ್ಸಿಡರ್ ಮಾಡಬೇಡಿ ಹಾರ್ಟ್ ರೇಟ್ನ. ಸೊ ಯಾಕಂದರೆ ತುಂಬಾ ಒಂದು ಸ್ವಲ್ಪ ಚಿಕ್ಕದಾಗಿರುತ್ತೆ, ಆಗಿನ್ನೂ ಬೆಳೀತಾ ಇರುತ್ತೆ ಹಾರ್ಟ್. ಸೊ ಹಾಗಾಗಿ ಸ್ವಲ್ಪ ಹಾರ್ಟ್ ರೇಟಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ಸೊ ಹಾರ್ಟ್ ರೇಟ್ ಯಾವಾಗಲೂ ಕೂಡ 140ಕ್ಕಿಂತ 160, 170, 180 ತನಕನೂ ಕೂಡ ಒಂದೊಂದು ಮಗುದು ಹೋಗ್ತಾ ಇರುತ್ತೆ. ಸೊ ಸೆಕೆಂಡ್ ಸ್ಕ್ಯಾನಿಂಗಿಂದ ಜಾಸ್ತಿ ಹಾರ್ಟ್ ರೇಟ್ ಇತ್ತು ಅಂತ ಹೇಳಿದ್ರೆ, ಅದರಲ್ಲೂ ಕೂಡ 8 ಆರ್ 9 ಮಂತ್ಸ್ ಇದ್ದಾಗ ತುಂಬಾ ಒಂದು 170, 160 ಮೇಲಿತ್ತು ಅಂತ ಹೇಳಿದ್ರೆ, ಸೊ ಹೆಣ್ಮಗು ಆಗುವಂಥ ಸಾಧ್ಯತೆ ತುಂಬಾ ಇದೆ ಅಂತ ಅರ್ಥ. ನೆಕ್ಸ್ಟ್ ಏಯ್ತ್ ಸಿಂಪ್ಟಮ್ಸ್ ಬಗ್ಗೆ ಮಾತಾಡೋದಾದ್ರೆ, ನಿಮ್ಮ ಸ್ಕಿನ್ ತುಂಬಾನೇ ಆಯಿಲಿ ಆಗಿರುತ್ತೆ. ಸೊ ಆಯಿಲಿ ಸ್ಕಿನ್ ಅಂದರೆ ಪಿಂಪಲ್ಸ್ ಕಾಮನ್ ಆಗಿರುತ್ತೆ. ಸೊ ಹಾಗಾಗಿ ಪಿಂಪಲ್ಸ್ ತುಂಬಾನೇ ಇರುತ್ತೆ ಅಂತ ಹೇಳ್ಬೋದು. ಬಟ್ ನಿಮ್ಮ ಸ್ಕಿನ್ ತುಂಬಾನೇ ಒಂದು ಗ್ಲೋಯಿಂಗ್ ಆಗಿರುತ್ತೆ. ಸೊ ತುಂಬಾನೇ ಬ್ಲ್ಯಾಕ್ ಏನಾಗಿರೋದಿಲ್ಲ, ಹಾಗೇನೆ ಡಲ್ ಆಗಿರೋದಿಲ್ಲ, ತುಂಬಾನೇ ಗ್ಲೋ ಅನಿಸ್ತಾ ಇರುತ್ತೆ. ಸೊ ಇನ್ ಕೇಸ್ ಅಂದ್ರೆ ಬೇಬಿ ಬಾಯ್ ಆಗಿದ್ರೆ ಸ್ವಲ್ಪ ಡಲ್ ಆಗುತ್ತೆ, ಹಾಗೆ ತುಂಬ ಒಬ್ರೊಬ್ರು ತುಂಬಾನೇ ಬ್ಲ್ಯಾಕ್ ಆಗಿಬಿಡ್ತಾರೆ. ಸೊ ಬೇಬಿ ಗರ್ಲ್ ಆಗಿದ್ರೆ ಇನ್ ಕೇಸ್ ತುಂಬಾನೇ ಗ್ಲೋಯಿಂಗ್ ಆಗಿರುತ್ತೆ, ಹಾಗೇನೆ ತುಂಬ ಫೇರ್ ಆಗಿ ಆಗಿರ್ತೀರ ಅಂತ ಹೇಳ್ಬೋದು. ಸೊ ಫೇರ್ ಇರುತ್ತೆ, ಹಾಗೇನೆ ಗ್ಲೋಯಿಂಗ್ ಆಗಿರುತ್ತೆ. ಬಟ್ ಪಿಂಪಲ್ ಮಾರ್ಕ್ಸ್ ಇರುತ್ತೆ, because oily skin ಜಾಸ್ತಿ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಪಿಂಪಲ್ಸ್ ಆಗ್ಬೋದು. ಸೊ ಇನ್ನೂ ಕೆಲವರಿಗೆ ಪಿಂಪಲ್ಸ್ ಏನೂ ಆಗೋದಿಲ್ಲ, ತುಂಬಾನೇ ಒಂದು ಗ್ಲೋಯಿಂಗ್ ಆಗಿ ಆ್ಯಂಡ್ ಕ್ಲಿಯರ್ ಆಗಿ ಇರುತ್ತೆ ನಿಮ್ಮ ಫೇಸ್ ಅಂತ ಹೇಳ್ಬೋದು. ಸೊ ನಾನು ಹೇಳುವಂಥ ಎಲ್ಲ ಸಿಂಪ್ಟಮ್ಸು ಕೂಡ 100% ಆಗಲೇಬೇಕು ಅಂತ ಇಲ್ಲ. ಇನ್ ಕೇಸ್ ಬೇಬಿ ಗರ್ಲಿಗೆ ನೀವೇನಾದ್ರು ಕ್ಯಾರಿಂಗ್ ಆದಾಗ, ಸೊ ಕೆಲವ್ರಿಗೆ ಅಂದರೆ 80% ಪೀಪಲ್ಗೆ ಈ ಸಿಂಪ್ಟಮ್ಸ್ ಕಂಡು ಬರುತ್ತೆ. ಸೊ 20% ಜನಕ್ಕೆ ಸ್ವಲ್ಪ ಕಡಿಮೆನೇ ಸಿಂಪ್ಟಮ್ಸ್ ಕಂಡು ಬರುತ್ತೆ ಅಂತ ಹೇಳ್ಬೋದು. ತುಂಬಾನೇ ಅಕ್ಯುರೇಟ್ ಆಗಿ ನಾವು ಯಾವುದೇ ಒಂದು ಸಿಂಪ್ಟಮ್ಸ್ನು ಕೂಡ ಹೇಳೋದಕ್ಕಾಗಲ್ಲ, ಬಟ್ 80% ನಾವು ಶೂರಾಗಿ ಹೇಳ್ಬೋದು, ಸೊ ಈ ಸಿಂಪ್ಟಮ್ಸ್ ಬೇಬಿ ಬಾಯ್ಗೆ, ಬೇಬಿ ಗರ್ಲಿಗೆ ಬರುತ್ತೆ ಅಂತ. ಸೊ ಇವತ್ತು ನಾನು ಹೇಳಿರುವಂಥ ಎಲ್ಲ ಒಂದು ಸಿಂಪ್ಟಮ್ಸು ಕೂಡ ನಿಜವಾದದ್ದು, ಸೊ ಅಕ್ಯುರೇಟ್ ಆಗಿರೋಂಥದ್ದು. ಸೊ ಹಾಗೆ ಇದೆಲ್ಲದೂ ಕೂಡ ಬೇಬಿ ಗರ್ಲ್ ಏನಾದರೂ ನೀವು ಕನ್ಸೀವ್ ಆಗಿದ್ರೆ ಬರುವಂಥ ಸಿಂಪ್ಟಮ್ಸ್ ಮಾಡ್ತಿರುವಂಥ ಮೇನ್ ಉದ್ದೇಶ ನಿಮ್ಮ ನಾಲೆಡ್ಜಿಗೋಸ್ಕರ ಅಷ್ಟೇ. ಅದ್ರ ಹೊರತಾಗಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಯಾರಿಗೂ ಇಲ್ಲ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ನಿಮ್ಮ ಪ್ರೆಗ್ನೆನ್ಸಿ, ಥ್ರೂಔಟ್ ಪ್ರೆಗ್ನೆನ್ಸಿ ತುಂಬಾ ಆರಾಮಾಗಲಿ, ಹಾಗೆಯೇ ಎಂಜಾಯ್ ಮಾಡ್ಕೊಳ್ಳಿ ನಿಮ್ಮ ಪ್ರೆಗ್ನೆನ್ಸಿನ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until take care, bye. ನಮಸ್ತೆ.